ಸುಪ್ರೀಂ ಕೋರ್ಟ್ ಕ್ರಿಮಿನಲ್ ಕೃತ್ಯ ಎಂದಿದ್ದನ್ನ ಒಬ್ಬ ಶಿಕ್ಷಣ ಮಂತ್ರಿ ಶೌರ್ಯ ದಿವಸ್ ಅಂತ ಆಚರಿಸೋದಕ್ಕೆ ಹೊರಟಾಗ ಇದು ಭಾರತದ ಸಾಂವಿಧಾನಿಕ ನೈತಿಕತೆಗೆ ಮತ್ತೆ ನ್ಯಾಯಾಂಗ ವ್ಯವಸ್ಥೆಯ ಅಧಿಕಾರಕ್ಕೆ ಹಾಕದಂತಹ ನೇರ ಸವಾಲಲ್ವಾ? ಶಾಲಾ ಮಕ್ಕಳಲ್ಲಿ ಇತಿಹಾಸದ ಒಂದು ವಿಭಜಕ ಮತ್ತೆ ಹಿಂಸಾತ್ಮಕ ಘಟನೆಯನ್ನ ಶೌರ್ಯ ಅಂತ ವೈಭವೀಕರಿಸೋದು ಅವರಲ್ಲಿ ದ್ವೇಷದ ಬೀಜಗಳನ್ನ ಬಿತ್ತೋದಲ್ವಾ? ಬಿಜೆಪಿ ಮಂತ್ರಿಯ ಈ ವಿವಾದಾತ್ಮಕ ಆದೇಶವನ್ನ ಕೆಲವೇ ಗಂಟೆಗಳಲ್ಲಿ ಹಿಂಪಡೆಯಲಾದ್ರೂ ಕೂಡ ಈ ಪ್ರಯತ್ನವು ಆಳದಲ್ಲಿ ಅಡಗಿರುವಂತಹ ಹಿಂದುತ್ವ ಕಾರ್ಯಸೂಚಿಯನ್ನ ಸ್ಪಷ್ಟವಾಗಿ ಅನಾವರಣಗೊಳಿಸ್ತಾ ಇಲ್ವಾ? ಡಿಸೆಂಬರ್ ಆರು ಸಾವಿರದ ಒಂಬೈನೂರ ತೊಂಬತ್ತೆರಡು ಇದು ಭಾರತದ ಜಾತ್ಯತೀತ ಇತಿಹಾಸದಲ್ಲಿ ಒಂದು ಕರಾಳ ದಿನ. ಅವತ್ತು ಉತ್ತರ ಪ್ರದೇಶದ ಅಯೋಧ್ಯೆಯಲ್ಲಿ ಬಾಬ್ರಿ ಮಸೀದಿಯನ್ನ ಕೆಡವಲಾಯಿತು. ಈ ಕ್ರಿಯೆಯನ್ನ ಭಾರತದ ಸರ್ವೋಚ್ಚ ನ್ಯಾಯಾಲಯವು ಕಾನೂನು ಬಾಹಿರ ಕೃತ್ಯ ಮತ್ತೆ ಕ್ರಿಮಿನಲ್ ಕೃತ್ಯ ಅಂತ ಸ್ಪಷ್ಟವಾಗಿ ಹೇಳಿದೆ. ಅಂತಹ ಕೃತ್ಯದ ದಿನವನ್ನ ದೇಶದ ಒಂದು ರಾಜ್ಯದ ಶಿಕ್ಷಣ ಮಂತ್ರಿಗಳೇ ಶಾಲೆಗಳಲ್ಲಿ ಶೌರ್ಯ ದಿವಸ್ ಅಂತ ಆಚರಿಸೋದಕ್ಕೆ ಆದೇಶ ನೀಡೋದು ಅಂತ ಅಂದ್ರೆ ಏನರ್ಥ? ಈ ಆದೇಶವನ್ನ ಕೆಲವೇ ಗಂಟೆಗಳಲ್ಲಿ ಹಿಂಪಡೆಯಲಾಯಿತು. ಆದರೂ rajasthan ದ ಶಿಕ್ಷಣ ಸಚಿವ ಮದನ್ ದಿಲಾವರ್ ಅವರ ನಡೆ ಅತ್ಯಂತ ಕಳವಳಕಾರಿಯಾಗಿದೆ. ಇದು ಮಕ್ಕಳಲ್ಲಿ ದ್ವೇಷ ಹರಡುವಂತಹ ಒಂದು ಸ್ಪಷ್ಟ ಪ್ರಯತ್ನ, ಹಾಗೆ ಸುಪ್ರೀಂ ಕೋರ್ಟ್ನ ತೀರ್ಪಿಗೆ ಮಾಡಿರುವಂತಹ ಅಗೌರವ. rajasthan ದ ಬಿಜೆಪಿ ಸರ್ಕಾರದಲ್ಲಿ ಶಾಲಾ ಶಿಕ್ಷಣ ಮತ್ತೆ ಪಂಚಾಯತ್ ರಾಜ್ ಸಚಿವರಾಗಿರುವಂತಹ ಮದನ್ ದಿಲಾವರ್ ಅವರ ಸೂಚನೆಯ ಮೇರೆಗೆ ರಾಜ್ಯದ ಸರ್ಕಾರಿ ಮತ್ತೆ ಖಾಸಗಿ ಶಾಲೆಗಳಲ್ಲಿ ಡಿಸೆಂಬರ್ ಆರನ್ನ ಶೌರ್ಯ ದಿವಸ್ ಅಂತ ಆಚರಿಸೋದಕ್ಕೆ ಶಿಕ್ಷಣ ಇಲಾಖೆಯ ನಿರ್ದೇಶಕರು ಆದೇಶವನ್ನು ಹೊರಡಿಸಿದ್ರು. ಈ ಆದೇಶದ ಮುಖ್ಯ ಉದ್ದೇಶ ವಿದ್ಯಾರ್ಥಿಗಳಲ್ಲಿ ದೇಶಭಕ್ತಿ, ರಾಷ್ಟ್ರೀಯತೆ, ಸಾಹಸ, ಸಾಂಸ್ಕೃತಿಕ ಹೆಮ್ಮೆ ಮತ್ತೆ ರಾಷ್ಟ್ರೀಯ ಏಕತೆಯನ್ನ ಉತ್ತೇಜಿಸೋದು ಅಂತ ಕೂಡ ಹೇಳಲಾಗಿದೆ. ಆದ್ರೆ ಈ ಆದೇಶ ಹೊರಬಿದ್ದ ಹನ್ನೆರಡು ಗಂಟೆಗಳೊಳಗಾಗಿ ಭಾರೀ ವಿರೋಧ ಎದುರಾಯಿತು. ಇಲ್ಲಿ ಪ್ರಮುಖವಾಗಿ ಮುಸ್ಲಿಂ ಸಂಘಟನೆಗಳು ಮತ್ತೆ ವಿರೋಧ ಪಕ್ಷಗಳು ಈ ಒಂದು ನಡೆಯನ್ನ ಸಂವಿಧಾನ ವಿರೋಧಿ ಮತ್ತೆ ದ್ವೇಷವನ್ನ ಹರಡುವಿಕೆ ಅಂತ ಖಂಡಿಸಿದ್ವು. ವಿವಾದ ತಾರಕಕ್ಕೆ ಏರ್ತಾ ಇದ್ದ ಹಾಗೇನೆ ಶಿಕ್ಷಣ ಸಚಿವ ಮದನ್ ದಿಲಾವರ್ ಅವರು ಅವರ ಆದೇಶವನ್ನ ಹಿಂಪಡೆದ್ರು. ಪರೀಕ್ಷೆಗಳು ನಡೀತಾ ಇರೋದ್ರಿಂದ ಚಟುವಟಿಕೆಗಳನ್ನ ಮುಂದೂಡಲಾಗಿದೆ ಅಂತ ಒಂದು ಕಾರಣವನ್ನ ನೀಡಲಾಯಿತು. ಆದ್ರೆ ಈ ಕಾರಣ ಬರೀ ಒಂದು ನೆಪ ಅನ್ನೋದು ಇಲ್ಲಿ ಸ್ಪಷ್ಟ ಆಯಿತು. ಸಚಿವ ಮದನ್ ದಿಲಾವರ್ ಅವರ ರಾಜಕೀಯ ಮತ್ತೆ ಸೈದ್ಧಾಂತಿಕ ಹಿನ್ನೆಲೆ ಈ ವಿವಾದಕ್ಕೆ ಒಂದು ಪ್ರಬಲವಾದಂಥ ಕಾರಣ. ಅವರು ದಶಕಗಳಿಂದ ರಾಷ್ಟ್ರೀಯ ಸ್ವಯಂ ಸೇವಕ ಸಂಘದ ಜೊತೆಗೆ ಒಡನಾಟವನ್ನು ಹೊಂದಿದವರು. ಸಾವಿರದ ಒಂಬೈನೂರ ತೊಂಬತ್ತರಲ್ಲಿ ಶ್ರೀರಾಮ ಜನ್ಮಭೂಮಿಗಾಗಿ ಕರಸೇವೆ ಮತ್ತೆ ಸತ್ಯಾಗ್ರಹದಲ್ಲಿ ಭಾಗವಹಿಸಿದ್ರು. ಬಾಬ್ರಿ ಧ್ವಂಸದ ದಿನದಂದು ಕರಸೇವಕರೊಂದಿಗೆ ಪ್ರಮುಖ ಪಾತ್ರವನ್ನ ವಹಿಸಿದ್ರು ಅಂತ ಅವರ ಅಧಿಕೃತ ಜೀವನ ಚರಿತ್ರೆಯಲ್ಲಿ ನಮೂದಾಗಿದೆ. ಅವರು ಈ ಹಿಂದೆ ಮೊಘಲ್ ಚಕ್ರವರ್ತಿ ಅಕ್ಬರ್ನನ್ನ ಬಲಾತ್ಕಾರಿ ಮತ್ತೆ ಲೂಟಿಕೋರ ಅಂತ ಕರೆದಿದ್ದು, ಹಿಜಾಬ್, ಲವ್ ಜಿಹಾದ್, ಸೂರ್ಯ ನಮಸ್ಕಾರ ಮತ್ತೆ ಡಿಎನ್ಎ ಪರೀಕ್ಷೆ ಅಂತ ವಿಷಯಗಳಲ್ಲಿ ಸಾರ್ವಜನಿಕವಾಗಿ ವಿವಾದಾತ್ಮಕ ಹೇಳಿಕೆಗಳನ್ನ ನೀಡಿ ಸುದ್ದಿಯಲ್ಲಿದ್ದವರು. ಮದನ್ ದಿಲಾವರ್ ಅವರ ಶೌರ್ಯ ದಿವಸ್ ಆದೇಶವು ಕೇವಲ ಒಂದು ಆಡಳಿತಾತ್ಮಕ ವೈಫಲ್ಯ ಅಲ್ಲ, ಇದು ಒಂದು ಆಳವಾದ ಸೈದ್ಧಾಂತಿಕ ಕಾರ್ಯಸೂಚಿಯ ಸಂಕೇತ ಆಗಿದೆ. ಈ ಕ್ರಮವನ್ನ ಮೂರು ಮುಖ್ಯ ಆಯಾಮಗಳಲ್ಲಿ ನಾವಿಲ್ಲಿ ವಿಶ್ಲೇಷಣೆ ಮಾಡಬಹುದು. ಮೊದಲನೇದಾಗಿ ಶಿಕ್ಷಣದ ಕೇಸರೀಕರಣ ಮತ್ತೆ ಹಿಂದುತ್ವ ಸಿದ್ಧಾಂತದ ಹೇರಿಕೆ. ಶಿಕ್ಷಣ ಸಂಸ್ಥೆಗಳು ವೈಜ್ಞಾನಿಕ ಮನೋಭಾವ, ತಾರ್ಕಿಕ ಚಿಂತನೆ ಮತ್ತೆ ಇತಿಹಾಸದ ಸಮಗ್ರ ಅಧ್ಯಯನವನ್ನ ಪ್ರೋತ್ಸಾಹಿಸಬೇಕು.
ಆದ್ರೆ ದಿಲಾವರ್ ಅವರ ಆದೇಶವು ಒಂದು ನಿರ್ದಿಷ್ಟ ಧರ್ಮ ಮತ್ತೆ ರಾಜಕೀಯ ಸಿದ್ಧಾಂತಕ್ಕೆ ಮಾತ್ರನೇ ಒತ್ತು ನೀಡುವ ಹಾಗಿತ್ತು. ಬಾಬ್ರಿ ಮಸೀದಿ ಧ್ವಂಸವನ್ನ ರಾಷ್ಟ್ರೀಯ ಮಟ್ಟದಲ್ಲಿ ಶೌರ್ಯ ಅಂತ ಬಿಂಬಿಸೋದು ಇತಿಹಾಸವನ್ನ ಏಕಪಕ್ಷೀಯವಾಗಿ ವ್ಯಾಖ್ಯಾನಿಸಿದ ಹಾಗೆ ಇದು. ಇದು ಶಾಲಾ ಮಕ್ಕಳನ್ನ ರಾಜಕೀಯ ಸಾಧನವಾಗಿ ಬಳಸ್ಕೊಳ್ಳುವಂತ ಒಂದು ಅಪಾಯಕಾರಿ ಪ್ರವೃತ್ತಿಯನ್ನು ತೋರಿಸುತ್ತೆ. ಆದೇಶದಲ್ಲಿ ರಾಮ ಮಂದಿರ ಚಳವಳಿ ಮತ್ತೆ ಸೂರ್ಯ ನಮಸ್ಕಾರಗಳಿಗೆ ಆದ್ಯತೆಯನ್ನ ನೀಡೋ ಮೂಲಕ ಶಿಕ್ಷಣ ಸಚಿವಾಲಯವು ದೇಶದ ಬಹು ಸಂಸ್ಕೃತಿಯನ್ನ ನಿರ್ಲಕ್ಷ್ಯ ಮಾಡಿ ಒಂದು ನಿರ್ದಿಷ್ಟ ಸಾಂಸ್ಕೃತಿಕ ಗುರುತನ್ನ ಎಲ್ಲರ ಮೇಲೂ ಹೇರೋದಕ್ಕೆ ಪ್ರಯತ್ನಿಸಿದೆ. ಇದು ಸಂವಿಧಾನದ ಸೆಕ್ಯುಲರ್ ಆಶಯಕ್ಕೆ ವಿರುದ್ಧವಾಗಿದೆ. ಇನ್ನು ಎರಡನೇದಾಗಿ ಸುಪ್ರೀಂ ಕೋರ್ಟ್ನ ತೀರ್ಪಿಗೆ ಅವಮಾನ. ಡಿಸೆಂಬರ್ ಆರರ ಘಟನೆಯ ಕುರಿತು ಸುಪ್ರೀಂ ಕೋರ್ಟ್ನ ನಿಲುವನ್ನ ಸಾರ್ವಜನಿಕವಾಗಿ ದುರ್ಬಲಗೊಳಿಸುವಂತಹ ಪ್ರಯತ್ನ ಇದಾಗಿದೆ. ಎರಡ್ ಸಾವಿರದ ಹತ್ತೊಂಬತ್ತರ ಅಯೋಧ್ಯೆಯ ತೀರ್ಪಿನಲ್ಲಿ ನ್ಯಾಯಾಲಯವು ಮಂದಿರ ನಿರ್ಮಾಣಕ್ಕೆ ಅನುವು ಮಾಡಿಕೊಟ್ರು ಕೂಡ ಮಸೀದಿ ಧ್ವಂಸದ ಕ್ರಿಯೆಯನ್ನ ಅತ್ಯಂತ ಕಟು ಶಬ್ದಗಳಲ್ಲಿ ಟೀಕೆ ಮಾಡಿತ್ತು. ಸಾವಿರದ ಒಂಬೈನೂರ ತೊಂಬತ್ತೆರಡರ ಡಿಸೆಂಬರ್ ಆರರಂದು ಮಸೀದಿಯ ರಚನೆಯನ್ನ ಕೆಡವಿದ್ದು ಕಾನೂನಿನ ನಿಯಮಗಳ ಸ್ಪಷ್ಟ ಉಲ್ಲಂಘನೆಯಾಗಿದೆ. ಇದೊಂದು ಕ್ರಿಮಿನಲ್ ಕೃತ್ಯ ಅಂತ ಸುಪ್ರೀಂ ಕೋರ್ಟ್ ಹೇಳಿತ್ತು. ಕಾನೂನು ಬಾಹಿರ ಕೃತ್ಯವನ್ನ ಒಬ್ಬ ಮಂತ್ರಿನೇ ಶೌರ್ಯ ದಿವಸ್ ಅಂತ ಆಚರಿಸೋದಕ್ಕೆ ಹೇಳಿದಾಗ ಆ ಮಂತ್ರಿ ಸಾರ್ವಜನಿಕವಾಗಿ ದೇಶದ ನ್ಯಾಯಾಂಗ ವ್ಯವಸ್ಥೆಯ ಅಧಿಕಾರವನ್ನ ಮತ್ತೆ ನೈತಿಕ ಸ್ಥೈರ್ಯವನ್ನ ಪ್ರಶ್ನೆ ಮಾಡಿದ ಹಾಗೆ. ಇದು ಕೇವಲ ಒಂದು ರಾಜಕೀಯ ಪಕ್ಷದ ನಿಲುವಲ್ಲ, ಇದು ಸಾಂವಿಧಾನಿಕ ನಂಬಿಕೆ ಅಡಿಪಾಯಕ್ಕೆ ಧಕ್ಕೆ ತರುವಂತದ್ದಾಗಿದೆ. ಇನ್ನು ಮೂರನೇದಾಗಿ ಮಕ್ಕಳಲ್ಲಿ ದ್ವೇಷ ಬಿತ್ತುವಂತ ಅಪಾಯ. ಈ ವಿವಾದದ ಅತ್ಯಂತ ಸೂಕ್ಷ್ಮ ಮತ್ತೆ ಅಪಾಯಕಾರಿ ಆಯಾಮ ಏನು ಅಂತ ಅಂದ್ರೆ ಮಕ್ಕಳ ಮೇಲೆ ಅದರ ಪರಿಣಾಮ. ಅಹಿಂಸೆ, ಶಾಂತಿ ಮತ್ತೆ ಕಾನೂನಿನ ಗೌರವವನ್ನು ಕಲಿಬೇಕಾದಂಥ ಮಕ್ಕಳಿಗೆ ಕಾನೂನು ಉಲ್ಲಂಘನೆಯ ಕೃತ್ಯವನ್ನ ಶೌರ್ಯ ಅಂತ ಕಲಿಸಿದಾಗ ಅವರಲ್ಲಿ ಗೊಂದಲ ಸೃಷ್ಟಿಯಾಗತ್ತೆ. ದೇಶದ ಸಂವಿಧಾನಕ್ಕೆ, ದೇಶದ ಬಹುತ್ವಕ್ಕೆ, ಇಲ್ಲಿನ ಜಾತ್ಯತೀತ ಹಂದರಕ್ಕೆ ದೊಡ್ಡ ಆಘಾತ ನೀಡಿದಂಥ ಘಟನೆಯನ್ನ ರಾಷ್ಟ್ರೀಯ ಪರಾಕ್ರಮ ಅಂತ ವೈಭವೀಕರಿಸೋದು ಶಾಲೆಗಳಲ್ಲಿರುವಂತಹ ವಿವಿಧ ಧರ್ಮದ ಮಕ್ಕಳ ನಡುವೆ ಅಪನಂಬಿಕೆ ಮತ್ತು ದ್ವೇಷದ ಭಾವನೆಯನ್ನ ಹೆಚ್ಚು ಮಾಡುತ್ತೆ. ಶಿಕ್ಷಣವು ಮಕ್ಕಳನ್ನ ಜೋಡಿಸೋ ಹಾಗಿರ್ಬೇಕು ಹೊರತು ವಿಭಜಿಸಬಾರದು. ಆದ್ರೆ ಈ ಆದೇಶವು ಮಕ್ಕಳ ಮನಸ್ಸಿನಲ್ಲಿ ಹಗೆತನದ ಬೀಜಗಳನ್ನ ಬಿತ್ತುವಂತಹ ಅಪಾಯ ಇದೆ. ದಿಲಾವರ್ ಅವರ ಈ ನಡೆ ದೇಶಾದ್ಯಂತ ವ್ಯಾಪಕ ಟೀಕೆ ಗುರಿಯಾಯಿತು. ಕಾಂಗ್ರೆಸ್ ನಾಯಕರು ಈ ಒಂದು ನಡೆಯನ್ನ ಶಿಕ್ಷಣದ ರಾಜಕೀಕರಣ ಮತ್ತೆ ವಿಭಜಕ ಸಿದ್ಧಾಂತದ ಹೇರಿಕೆ ಅಂತ ಬಣ್ಣಿಸಿದ್ರು. ರಾಜಸ್ಥಾನದ ಕೆಪಿಸಿಸಿ ಅಧ್ಯಕ್ಷ ಗೋವಿಂದ್ ಸಿಂಗ್ ದೋಟಾಸ್ರಾ ಅವರು ಈ ಸಚಿವರನ್ನ ತಕ್ಷಣನೇ ಪದವಿಯಿಂದ ತೆಗೆದು ಹಾಕಬೇಕು ಅಂತ ಆಗ್ರಹಿಸಿದ್ರು. ರಾಜಸ್ಥಾನ ಮುಸ್ಲಿಂ ಫೋರಂನಂತಹ ಸಂಘಟನೆಗಳು ಜಾತ್ಯತೀತ ದೇಶದಲ್ಲಿ ಒಂದು ಸಮುದಾಯದ ಪವಿತ್ರ ಸ್ಥಳದ ಧ್ವಂಸವನ್ನ ಆಚರಿಸೋದಿಕ್ಕೆ ಸರ್ಕಾರವು ಹೇಗೆ ಒತ್ತಾಯ ಮಾಡಬಹುದು ಅಂತ ಪ್ರಶ್ನೆ ಮಾಡಿ ಮುಖ್ಯ ಕಾರ್ಯದರ್ಶಿಯನ್ನ ಭೇಟಿ ಮಾಡೋದಕ್ಕೆ ನಿರ್ಧಾರ ಮಾಡಿದ್ವು. ಈ ಪ್ರತಿರೋಧನೇ ಆದೇಶ ಹಿಂಪಡೆಯೋದಕ್ಕೆ ಮುಖ್ಯ ಕಾರಣ ಆಯಿತು. ನಿಜವಾದ ಶೌರ್ಯವು ಹಿಂಸೆಯಲ್ಲಿಲ್ಲ, ಅದು ಸಂಯಮ, ಸೌಹಾರ್ದತೆ ಮತ್ತೆ ಕಾನೂನನ್ನು ಎತ್ತಿ ಹಿಡಿಯುವಿಕೆಯಲ್ಲಿ ಅಡಗಿದೆ. ವಿಭಜಕ ಮತ್ತೆ ಹಿಂಸಾತ್ಮಕ ಘಟನೆಯನ್ನ ಶೌರ್ಯ ಅಂತ ಕರೆಯೋದು ಶೌರ್ಯ ಅನ್ನುವಂಥ ಪದದ ಮೂಲ ಅರ್ಥಕ್ಕೇನೆ ಅಪಮಾನ ಮಾಡಿದ ಹಾಗೆ.
ಶಿಕ್ಷಣವು ಸಮನ್ವಯ ಮತ್ತೆ ಸಹಬಾಳ್ವೆಯ ಸೇತುವೆ ಆಗಬೇಕು, ರಾಜಕೀಯದ ದ್ವೇಷ ಹರಡುವಂಥ ಅಸ್ತ್ರ ಆಗಬಾರ್ದು. ಮಕ್ಕಳನ್ನ ಒಂದು ಸಿದ್ಧಾಂತದ ಸೈನಿಕರನ್ನಾಗಿ ರೂಪಿಸೋ ಬದಲು ಅವರನ್ನ ದೇಶದ ಸಂವಿಧಾನ ಮತ್ತೆ ಕಾನೂನಿಗೆ ಗೌರವ ನೀಡುವಂಥ ಒಂದು ಜವಾಬ್ದಾರಿಯುತ ಪ್ರಜೆಗಳನ್ನಾಗಿ ರೂಪಿಸೋದು ಶಿಕ್ಷಣದ ಮುಖ್ಯ ಉದ್ದೇಶ ಆಗಿರಬೇಕು. ಮದನ್ ದಿಲಾವರ್ ಅವರಂಥ ಮಂತ್ರಿಗಳು ತಮ್ಮ ಸ್ಥಾನದ ಜವಾಬ್ದಾರಿಯನ್ನ ಅರಿತು ವಿಭಜಕ ಕಾರ್ಯಸೂಚಿಯನ್ನ ತ್ಯಜಿಸಿ ದೇಶದ ಸಂವಿಧಾನದ ಮೂಲಭೂತ ಮೌಲ್ಯಗಳಾದಂಥ ಜಾತ್ಯತೀತತೆ, ಸಮಾನತೆ ಮತ್ತೆ ನ್ಯಾಯಕ್ಕೆ ಬದ್ಧರಾಗಿರ್ಬೇಕಾದಂಥ ಅಗತ್ಯ ಇದೆ. ಇಲ್ಲ ಅಂತಂದ್ರೆ ಇಂಥ ರಾಜಕೀಯ ಪ್ರೇರಿತ ಕ್ರಮಗಳು ನ್ಯಾಯಾಂಗದ ಮತ್ತೆ ಇತಿಹಾಸದ ಗಾಯಗಳನ್ನ ಮತ್ತೆ ಕೆದಕಿ ಕೆದಕಿ ದೇಶದ ಸಾಮಾಜಿಕ ಶಾಂತಿಗೆ ನಿರಂತರವಾಗಿ ಬೆದರಿಕೆ ಒಡ್ತಾನೆ ಇರ್ತವೆ. ವೀಕ್ಷಕರೇ, ಕುರಿತಾಗಿ ನೀವೇನು ಹೇಳ್ತೀರಿ, ನಿಮ್ಗೇನು ಅಭಿಪ್ರಾಯಗಳಿದೆ ಅದನ್ನು ವಿಡಿಯೋದ ಕೆಳಗಡೆ ಕಮೆಂಟ್ ಮಾಡಿ ನಮಗೆ ತಿಳಿಸಿ. ಇದೇ ಹೊತ್ತಿನ ಸ್ಪೆಷಲ್ ನೋಡ್ತಾ ಇರಿ Vartha Bharati. ನೀವಿನ್ನೂ Vartha Bharati ಯೂಟ್ಯೂಬ್ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಲ್ಲ ಅನ್ನೋದಾದರೆ ಈ ಕೂಡಲೇ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಪಕ್ಕದಲ್ಲೇ ಇರುವಂಥ ಬೆಲ್ ಐಕಾನ್ನ ಪ್ರೆಸ್ ಮಾಡಿ ನಮ್ಮನ್ನು ಪ್ರೋತ್ಸಾಹಿಸಿ.